Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ ಸೈನ್ಸ್ ಆಧಾರಿತವಾಗಿ ಮನೆಯಲ್ಲೇ ಬಳಸಬಹುದಾದ ಗರ್ಭಧಾರಣ ಕಿಟ್ ಅಥವಾ pregnancy kit ಹೇಗೆ ವರ್ಕ್ ಆಗುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅಂತ. ಇದು ಮಹಿಳೆಯರ ಆರೋಗ್ಯಕ್ಕೆ ತುಂಬ ಮುಖ್ಯವಾದ ವಿಷಯ. ಇಲ್ಲಿಯೇ ಮೊದಲ ತಾಯ್ತನದ ಗುಟ್ಟು ಸೂಚನೆಗಳು ಶುರುವಾಗುತ್ತವೆ. ಫ್ರೆಂಡ್ಸ್, ಈ ವಿಡಿಯೋ ಎಜುಕೇಶನಲ್ ಪರ್ಪಸ್ ವಿಡಿಯೋ ಅಥವಾ ಸೈನ್ಸ್ ಆಧಾರಿತ ವಿಡಿಯೋ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಮಾತ್ರ ಖಂಡಿತ ಇಷ್ಟ ಆದರೆ ವಿಡಿಯೋಗೆ ಮಿಸ್ ಮಾಡದೆ ಲೈಕ್ ಮಾಡಿ. ಹಾಗೆ educational purpose, science and technology purpose ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ಈ ಗರ್ಭಧಾರಣ ಕಿಟ್ ಅಂದರೆ ಏನು, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಮೊದಲಿಗೆ ಇದರ ಅರ್ಥ ಏನು ಅಂತ ತಿಳಿದುಕೊಳ್ಳೋಣ. ನಾವು ಈಗ ಡಾಕ್ಟರ್ ಹತ್ತಿರ ಹೋಗದೆ ಮನೆಯಲ್ಲೇ ತಾನೇ ಈ ಪ್ರೆಗ್ನೆನ್ಸಿ ಪರೀಕ್ಷೆಯನ್ನು ಮಾಡಬಹುದು. ಇದಕ್ಕೆ ಅನುಕೂಲ ಈಗ ಬಹಳ ಜನಪ್ರಿಯವಾಗಿದೆ. ಇದಕ್ಕೆ ಬಳಸೋದೇ ಗರ್ಭಧಾರಣ ಕಿಟ್ ಅಂದರೆ pregnancy test kit ಅಂತ ಹೇಳ್ತಾರೆ. ಇದು ಮೆಡಿಕಲ್ ಅಥವಾ ಮಾರ್ಕೆಟ್ಗಳಲ್ಲಿ ಹೆಚ್ಚು ಲಭ್ಯವಿರುತ್ತೆ. ನೀವು ಎಕ್ಸ್ಟ್ರಾ ಏನು ಕಲಿಯಬೇಕಾಗಿಲ್ಲ, ಕೇವಲ ಸೂಚನೆಗಳನ್ನು ಅನುಸರಿಸಿದರೆ ಸಾಕು, ಇದರಿಂದ ಪ್ರೆಗ್ನೆನ್ಸಿಯನ್ನು ಕಂಡುಹಿಡಿಯಬಹುದು. ಈ ಟೆಸ್ಟ್ ಕಿಟ್ಗಳು ಮಹಿಳೆಯರ ಮೂತ್ರದಲ್ಲಿರುವ ಒಂದು ವಿಶೇಷ ಹಾರ್ಮೋನ್ ಅಂದರೆ HCG, human chorionic ಗೊನಡೋಟ್ರೋಫಿನ್ ಅನ್ನ ಗುರುತಿಸುತ್ತದೆ. ಈ ಹಾರ್ಮೋನ್ ಗರ್ಭಧಾರಣೆಯಾದ ನಂತರ ಮಾತ್ರ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ. ಆದ್ದರಿಂದ ಇದು ಗರ್ಭವೋ ಅಥವಾ ಅಲ್ಲವೋ ಎಂದು ತೋರಿಸುತ್ತೆ ಇದರ ಮೂಲಕ. ಆದರೆ ಈ HCG hormone ಅಂದರೆ ಏನು, ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ. ಹೆಚ್ಚು ಜನ ಈ ಹೆಸರು ಕೇಳಿರಲ್ಲ, HCG hormone. ಅದು ಯಾವಾಗ ಕೇಳ್ತಾರೆ ಅಂದರೆ ಗರ್ಭ ಪರೀಕ್ಷೆ ಮಾಡೋ ಸಂದರ್ಭ ಬಂದಾಗ ಮಾತ್ರ. ಆದರೆ ಇದು ಗರ್ಭಧಾರಣೆಯ ಒಂದು ಮುಖ್ಯ ಸೂಚಕ. HCG ಅಂದರೆ ಹ್ಯೂಮನ್ ಕ್ಯೊರೈನಿಕ್ ಗೊನಾಡೋಟ್ರೋಫಿನ್. ಇದು ಮಹಿಳೆಯ ಗರ್ಭಪಾತ್ರಿಕೆಯಲ್ಲಿ ಭ್ರೂಣ ಅಂದರೆ ಇಂಪ್ಲಾಂಟ್ ಆದ ಮೇಲೆ ಉತ್ಪತ್ತಿಯಾಗೋ ಹಾರ್ಮೋನ್. ಈ ಹಾರ್ಮೋನ್ ಗರ್ಭಧರಿಸಿದ ಮೊದಲ ದಿನಗಳಿಂದಲೇ ಹೆಚ್ಚಾಗುತ್ತೆ. ಹೆಚ್ಚಿದಂತೆ ಇದನ್ನ ಮೂತ್ರದ ಮಾದರಿಯಲ್ಲಿ ಇದನ್ನ ಧ್ರುವೀಕರಿಸಬಹುದು. ಅಂದರೆ ನಿಮ್ಮ ಶರೀರದಲ್ಲಿ ಗರ್ಭ ಸಾಧನೆ ಆಯಿತೆ ಎಂಬುದನ್ನು ಇದು ನಿರ್ಧರಿಸುತ್ತದೆ. ಹೀಗಾಗಿ ಗರ್ಭಧಾರಣ ಕಿಟ್ ಈ HCG ಹಾರ್ಮೋನನ್ನು ಗುರುತಿಸಿ ಫಲಿತಾಂಶ ತೋರಿಸುತ್ತದೆ. ಹಾಗೆ ಇದರ ಪ್ರಭಾವ ಮುಂಜಾನೆ ಮೊದಲ ಮೂತ್ರದಿಂದ ಪರೀಕ್ಷೆ ಮಾಡಿದರೆ ಮಾತ್ರ HCG ಪ್ರಮಾಣ ಹೆಚ್ಚು ಇರುತ್ತದೆ. ಇದರಿಂದ ರಿಸಲ್ಟ್ ಕೂಡ ಕ್ಲಿಯರ್ ಆಗಿ ತೋರಿ ಬರುತ್ತದೆ. ಈಗ ಈ ಪ್ರೆಗ್ನೆನ್ಸಿ ಕಿಟ್ಟನ್ನು ಮನೆಯಲ್ಲಿ ಹೇಗೆ ಬಳಸೋದು, ಇದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ. ಮೊದಲಿಗೆ ಮಾರ್ಕೆಟ್ ಅಥವಾ ಮೆಡಿಕಲಲ್ಲಿ ಲಭ್ಯವಿರುವ ಪಿರಾಮಲ್ ಈಸಿ ಸೆಕ್ ಅಥವಾ ಮ್ಯಾಂಟಿಸ್ ಬ್ರ್ಯಾಂಡ್ನ ಟೆಸ್ಟ್ ಕಿಟ್ಟನ್ನು ಖರೀದಿಸಬೇಕು. ಟೆಸ್ಟ್ ಕಿಟ್ಟನ್ನು ಬಳಸೋ ಸಮಯದ ಒಂದು ದಿನ ಮುಂಚೆ ರಾತ್ರಿಯಿಂದ ನೀವೇ ಹೆಚ್ಚು ನೀರನ್ನು ಕುಡಿಯದಿರುವುದು ಉತ್ತಮ. ಇದರಿಂದ ಇದರ ಟೆಸ್ಟ್ ತುಂಬ ಈಸಿ ಆಗುತ್ತೆ. ಇನ್ನು ಸ್ಟೆಪ್ 2 ನೋಡೋದಾದರೆ ಮುಂಜಾನೆ ಮೊದಲು ಮೂತ್ರ ಸಂಗ್ರಹಿಸಬೇಕು. ಇದು ಅತ್ಯಂತ ಶುದ್ಧವಾದ ಮತ್ತು ಪ್ರಾಮಾಣಿಕ ಸ್ಯಾಂಪಲ್ ಆಗಿರುತ್ತೆ. ಇನ್ನು ಸ್ಟೆಪ್ 3 ನೋಡೋದಾದರೆ ಟೆಸ್ಟ್ ಕಿಟ್ನೊಂದಿಗೆ ಬರುವ ಡ್ರಾಪರ್ ಮೂಲಕ ಮೂತ್ರದ 2-3 ಹನಿಗಳನ್ನು ಸ್ಯಾಂಪಲ್ ಏರಿಯಾ ಅಥವಾ ಎಸ್ ಸ್ಯಾಂಪಲ್ ಜಾಗಕ್ಕೆ ಹಾಕಬೇಕು. ಇನ್ನು ಸ್ಟೆಪ್ 4, ಇದಾದ ಮೇಲೆ 5 ನಿಮಿಷಗಳ ಕಾಲ ನಿಶ್ಚಲವಾಗಿ ಕಾಯಬೇಕು. ಈ ಸಮಯದಲ್ಲಿ ಈ ಟೆಸ್ಟಿಂಗ್ ಕಿಟ್ಟನ್ನು ತಿರುಗಿಸೋದು ಬೇಡ.
ಇನ್ನು ಸ್ಟೆಪ್ 5, ಇದಾದ ಮೇಲೆ ನೀವು ಈ ಲೈನ್ಗಳನ್ನು ನೋಡಬೇಕು. ಒಂದು ಲೈನ್ ಮಾತ್ರ ಬಂದರೆ ನೆಗೆಟಿವ್, ಅಂದರೆ ಗರ್ಭವಿಲ್ಲ ಅಂತ. ಎರಡು ಲೈನ್ ಬಂದರೆ ಪಾಸಿಟಿವ್, ಗರ್ಭವಿದೆ ಅಂತ. ಯಾವ ಲೈನ್ಗಳು ಬಾರದೇ ಇದ್ದರೆ ಟೆಸ್ಟ್ ಸರಿಯಾಗಿ ಆಗಿಲ್ಲ, ಮತ್ತೆ ಪರೀಕ್ಷೆ ಮಾಡಬೇಕು ಅಂತ. ಈ ಲೈನ್ಗಳು ಸಿ ಮತ್ತು ಟಿ ಎಂಬ ಜಾಗದಲ್ಲಿ ಬರುತ್ತವೆ. ಸಿ ಅಂದರೆ ಕಂಟ್ರೋಲ್ ಲೈನ್, ಟಿ ಅಂದರೆ ಟೆಸ್ಟ್ ಲೈನ್. ಸಿ ಲೈನ್ ಬಂದಿಲ್ಲ ಅಂದರೆ ಟೆಸ್ಟು ವಿಫಲವಾಗಿದೆ ಅಂತ ಅರ್ಥ. ಇದು ಪರೀಕ್ಷೆ ಮಾಡುವ ವಿಧಾನ ಆಗಿದೆ. ಇನ್ನು ನಂತರ ಗರ್ಭ ಪರೀಕ್ಷೆ ಮಾಡಲು ಸೂಕ್ತ ಸಮಯ ಯಾವುದು? ತಪ್ಪದೆ ಕೇಳೋ ಪ್ರಶ್ನೆ ಏನೇನಪ್ಪ ಅಂದರೆ, ಗರ್ಭ ಪರೀಕ್ಷೆ ಯಾವಾಗ ಮಾಡುವುದು, ಯಾವ ದಿನ ಪರೀಕ್ಷೆ ಮಾಡಿದರೆ ನಿಖರವಾದ ಫಲಿತಾಂಶ ಬರುತ್ತೆ ಅಂತ. ನಿಜ ಹೇಳಬೇಕಾದ್ರೆ ಪರೀಕ್ಷೆ ಮಾಡುವ ಸಮಯ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಗರ್ಭ ಧರಿಸಿದ ದಿನಾಂಕದಿಂದ ಕನಿಷ್ಠ 7 ದಿನ ಕಳೆಯಬೇಕಾಗುತ್ತೆ. ಆಮೇಲೆ ಈ ಟೆಸ್ಟನ್ನು ಮಾಡಬೇಕು. ಯಾಕಂದರೆ ಮಹಿಳೆಯರ ದೇಹದಲ್ಲಿ HCG hormone ಮಟ್ಟ ಗರ್ಭಧಾರಣೆಯಾದ ತಕ್ಷಣವೇ ಹೆಚ್ಚಾಗೋದಿಲ್ಲ. ಆದ್ದರಿಂದ ನಿಮಗೆ ಸಾಮಾನ್ಯವಾಗಿ ಯಾವ ದಿನ ಪೀರಿಯಡ್ಸ್ ಬರುತ್ತೋ ಆ ದಿನ ಕಳೆದರೂ ಒಂದು ವಾರ ಮುಗಿದಿರಬೇಕು. ಮುಂಜಾನೆ ಮೊದಲ ಮೂತ್ರದ ಮಾದರಿ ಬಳಸುವುದು ಉತ್ತಮ. ಅದರಲ್ಲಿ HCG ಪ್ರಮಾಣ ಕಾನ್ಸಂಟ್ರೇಟ್ ಆಗಿರುತ್ತೆ. ಹೀಗಾಗಿ ಟೆಸ್ಟ್ ನಿಖರವಾಗಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕೆಲವೊಮ್ಮೆ ಹೆಂಗಸರು ಅತ್ಯಾಸೆಯಿಂದ ಮೊದಲೇ ಪರೀಕ್ಷೆ ಮಾಡ್ತಾರೆ, ಆದರೆ ಆ ಸಮಯದಲ್ಲಿ ಫಲಿತಾಂಶಗಳು ವಿಫಲವಾಗಿ ಬರಬಹುದು. ಆದ್ದರಿಂದ ಸ್ವಲ್ಪ ಶಾಂತಿಯೊಂದಿಗೆ ಕಾದು ಪರೀಕ್ಷೆ ಮಾಡುವುದು ಉತ್ತಮ. ನಂತರ ಈ ಕಿಟ್ ನಿಖರವಾಗಿ ವರ್ಕ್ ಆಗುತ್ತಾ ಅಥವಾ ತಪ್ಪು ಫಲಿತಾಂಶಗಳು ಬರುತ್ತಾ, ಇದಕ್ಕೆ ವೈದ್ಯಕೀಯ ಸಲಹೆಗಳು ಏನಾರ ಅಗತ್ಯವಿದೆಯಾ ಅಂತ ನೋಡೋದಾದ್ರೆ, 1 ಗಂಟೆಯೊಳಗೆ ಟೆಸ್ಟ್ ಮಾಡಿದರೂ ಸ್ಪಷ್ಟ ಫಲಿತಾಂಶ ಬರುವುದಿಲ್ಲ. ಕೆಲವೊಮ್ಮೆ ಇಡೀ ಸ್ಟೆಪ್ ಸರಿಯಾಗಿ ಮಾಡಿದರೂ ಕೆಲವೊಮ್ಮೆ ತಪ್ಪು ಫಲಿತಾಂಶ ಬರಬಹುದು. ಹೌದು, ಈ pregnancy test kit ಯಾವಾಗಲೂ ನಿಖರ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಹೀಗಾದರೆ ತಪ್ಪು ಫಲಿತಾಂಶಗಳು ಯಾಕಾಗುತ್ತವೆ ಅಂತ ನೋಡೋಣ. ಫಾಲ್ಸ್ ನೆಗೆಟಿವ್, ಗರ್ಭವಿದ್ರೂ ನೆಗೆಟಿವ್ ಅಂತ ತೋರಿಸೋದು. ಇದು ಸಾಮಾನ್ಯವಾಗಿ HCG hormone ಪ್ರಮಾಣ ಕಡಿಮೆ ಇರೋ ಮೊದಲ ದಿನಗಳಲ್ಲಿ ನಡೆಯುತ್ತೆ. ಫಾಲ್ಸ್ ಪಾಸಿಟಿವ್, ಗರ್ಭವಿಲ್ಲದಿದ್ರೂ ಪಾಸಿಟಿವ್ ತೋರಿಸೋದು. ಇದು ಕೆಲವೊಮ್ಮೆ ಗರ್ಭಧರಿಸಿದರ ನಂತರ HCG ಇನ್ನೂ ದೇಹದಲ್ಲಿ ಇರುವುದರಿಂದ ಆಗಬಹುದು, ಅಥವಾ ಕೆಲವು ಔಷಧಿ ಹಾರ್ಮೋನ್ ಚಿಕಿತ್ಸೆಯಿಂದಲೂ ತಪ್ಪಾಗಿ ಫಲಿತಾಂಶ ಬರುವ ಸಾಧ್ಯತೆ ಇರುತ್ತೆ. ಮತ್ತೆ ಮತ್ತೆ ಟೆಸ್ಟ್ ಮಾಡಿದರೂ ಗೊಂದಲ ಬಂತು ಅಂದರೆ ದಯವಿಟ್ಟು ಮನೆಯಲ್ಲಿಯೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಡಾಕ್ಟರ್ ಸಮೀಕ್ಷೆ ಅನಿವಾರ್ಯ ಇರುತ್ತೆ. ಅಂದರೆ ವೈದ್ಯಕೀಯ ಸಲಹೆಗಳು ತುಂಬ ಅಗತ್ಯ. ಎರಡನೇ ಸಲ ಪರೀಕ್ಷೆ ಮಾಡಿದರೂ ಸ್ಪಷ್ಟ ಫಲಿತಾಂಶ ಬರದಿದ್ದರೆ, ಅಥವಾ ಎರಡು ಲೈನ್ಗಳು ತೋರಿದ್ರೂ ಅವು ಸ್ಪಷ್ಟವಾಗಿಲ್ಲದಿದ್ದರೆ, ಅಥವಾ ಪೀರಿಯಡ್ ನಿಖರ ಸಮಯಕ್ಕೆ ಬರದೆ ವಾರವಾಗಿದ್ದರೆ, ಈ ಎಲ್ಲ ಸಂದರ್ಭಗಳಲ್ಲಿ ತಕ್ಷಣ ಗೈನಕಾಲಜಿಸ್ಟ್ ಅಥವಾ ವೈದ್ಯರನ್ನ ಭೇಟಿಯಾಗುವುದು ಅತ್ಯಗತ್ಯ. ಗರ್ಭಧಾರಣೆ ಜೀವನದ ಅತ್ಯಂತ ಸಂವೇದನಾಶೀಲ ಹಂತ. ಇದರಲ್ಲಿ ಸ್ಪಷ್ಟತೆ, ಶಾಂತಿ ಮತ್ತು ವೈದ್ಯಕೀಯ ಮಾರ್ಗದರ್ಶನ ಅತ್ಯಂತ ಮುಖ್ಯವಾಗಿರುತ್ತೆ. ಸ್ನೇಹಿತರೆ, ಗರ್ಭಧಾರಣೆ ಅಂದರೆ ಕೇವಲ ಒಂದು ಪರೀಕ್ಷೆ ಅಲ್ಲ, ಅದು ಬದುಕಿನ ಹೊಸ ಅಧ್ಯಾಯದ ಆರಂಭ ಅಂತ ಹೇಳಬಹುದು. ಮಹಿಳೆಯರ ದೇಹ ಮತ್ತು ಮನಸ್ಸು ಎರಡೂ ಈ ಹಂತದಲ್ಲಿ ಭಾರೀ ಬದಲಾವಣೆಗೊಳಗಾಗುತ್ತವೆ. ಆದ್ದರಿಂದ ಒಮ್ಮೆ ಕಿಟ್ ಬಳಸಿ ಬಳಿಕ ಗೊಂದಲವಿದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಸಾಮಾನ್ಯ ಮಾಹಿತಿಗೆ ಈ ವಿಡಿಯೋ ಸಹಾಯ ಮಾಡಬಹುದು.
ಆದರೂ ವೈದ್ಯರ ಸಲಹೆ ಅತ್ಯಗತ್ಯ. ಓಕೆ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಖಂಡಿತ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಅಥವಾ ಎಜುಕೇಷನಲ್ ಸೈನ್ಸ್ ಟೆಕ್ನಾಲಜಿ ವಿಡಿಯೋಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. Thanks for watching video.